ಜೋರಾಗಿ ಎಣಿಸ್ತಾರೆ ರಗಣ, ಅದೆಲ್ಲ ಕಷ್ಟಪಟ್ಟಿರೋ ದುಡ್ಡು.
ಹಾಂ, ಹೋದ್ ಹೋದ್ ಸರಿ.
ಏನೋ ಬೇಡ, ಒಂದು ಎರಡು ಕ್ರೇಟ್ ಫೇರ್ ಲವ್ಲಿ ಕೊಟ್ಬಿಡಿ ಜನಕ್ಕೆ ಪಾಪ. ನೋಡಿ ಜೂಮ್ ಮಾಡಿ.
ಏಯ್, ಇದು ಹಾಕ್ಬೇಡ ಲೈ.
ಗೈಸ್ ರೆಡಿ ಆಯ್ತು ಗೈಸ್, ಬನ್ನಿ ಗೈಸ್ ಇವಾಗ ಹೋಗೋಣ. ಚಲುವಿನ ಚಿತ್ತರಲ್ಲಿ ಹೋಗ್ತಾ ನೋಡಿ ಹಿಂಗೆ ಹಿಂಗೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಏನು ವಿಚಾರ ಅಂದರೆ ಇವಾಗ ನಾವು ಗಾಡಿ ತೊಗೊಂಬರಕ್ಕೆ ಹೋಗ್ತಾ ಇದ್ದೀರಿ. ಫಸ್ಟ್ ಪ್ರೈಸ್ಗೆ ಗಾಡಿ ತೊಗೊಂಬಂದ್ಬಿಟ್ಟು ನಮ್ಮ ಹೋಟ್ಲಲ್ಲಿ ನಿಲ್ಸಿರ್ತೀರಿ. ಆಮೇಲೆ ಡೇಟ್ನ ಫಿಕ್ಸ್ ಮಾಡ್ಕೊಳ್ಳಿ. ಮೂವತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಫಂಕ್ಷನ್ ಇರೋದು. ಏನು ಫಂಕ್ಷನ್ ಕಾಂಪಿಟೇಷನ್ ಇರೋದು. ಏನು ಹೆಂಗೆ ಅಂತೆಲ್ಲ ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಇರುತ್ತೆ, ಯೂಟ್ಯೂಬಲ್ಲೂ ಬರ್ತಾ ಇರುತ್ತೆ. ಎಲ್ಲ ನೋಡ್ಕೊಂಡು ಫಾಲೋ ಅಪ್ ಮಾಡಿಕೊಂಡು ಆಮೇಲೆ ಹೋಟ್ಲಲ್ಲಿ ಬಂದುಬಿಟ್ಟು ನಿಮ್ಮ ಹೆಸ್ರುಗಳು ಕೊಡ್ರಿ. ಹೆಸ್ರುಗಳು ತುಂಬ ಸಂಖ್ಯೆಯಲ್ಲಿ ಕಡಿಮೆ ಕೊಟ್ಟಿದ್ದೀರಾ, ನೋಡ್ಕೊಂಡು ಬಂದು ಭಾಗವಹಿಸೋರು ಭಾಗವಹಿಸ್ರಿ. ಒಂದು ಮುದ್ದೆ ಬಂದ್ಬಿಟ್ಟು ಒಂದು ಕೆ ಜಿ ಇರುತ್ತೆ. ಒಂದು ಒಬ್ಬರು ಒಂದು ಮುದ್ದೆನ ತಿನ್ಬೋದು, ಎರಡು ಮುದ್ದೆನ ತಿನ್ಬೋದು. ಯಾರು ಹೈಯೆಸ್ಟ್ ತಿಂತಾರೋ ಅದ್ರ ಮೇಲೆ ಡಿಪೆಂಡು. ಟೈಮ್ ಲಿಮಿಟ್ ಏನಿಲ್ಲ, ಇಷ್ಟು ಅಂತ ಇಷ್ಟೊತ್ತು ಅಂತ ಒಂದು ಇರುತ್ತೆ. ಅದು ಬೆಳಗ್ಗೆಯಿಂದ ಸಂಜೆವರೆಗೂ ತಿನ್ಕೊಂಡೇ ಇರೋದಲ್ಲ, ಒಂದು ಇಷ್ಟೊತ್ತು ಅಂತ. ಏನಪ್ಪೆ ಹಿಂಗಲ್ಲ.
ಸೆಕೆಂಡ್ ಪ್ರೈಸ್ ಏನು?
ಸೆಕೆಂಡ್ ಪ್ರೈಸ್ ಬಂದ್ಬಿಟ್ಟು ಮೂವತ್ತು ಸಾವಿರ. ತರ್ಡ್ ಪ್ರೈಸ್ ಏನೋ ಕೊಡ್ತೀನಿ ನೀನು?
ಥರ್ಡು ಕೊಡೋಣ ಬಾ,
ಏನು ಕೊಡ್ತೀಯಾ?
ಒಂದು ಐದು ಸಾವಿರ ಕೊಡೋಣ.
ಹಾಂ, ಐದು ಸಾವಿರ ನನಗೆ ಕೊಡಯ್ಯ.
ಹ್ಞೂ,
ಈ ಥರ ಇರುತ್ತೆ. ಇವಾಗ ಹೋಗೋಣ, ಬ್ರೋದನ್ ಬರ್ತಾನೆ, ನಮ್ಮ ಮಾವ ಬರ್ತಾರೆ. ನಮ್ಮ ಮಾವ ಅಲ್ಲಿ ತೋಟದಲ್ಲಿದ್ದೀನಿ, ಬರೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂದರು. ನಾವು ತೊಗೊಂಬಂದು ಗಾಡಿ ನಿಲ್ಲಿಸ್ಬಿಡೋಣ, ಜನಕ್ಕೆ ಗೊತ್ತಾಗಲಿ ಹೋಟ್ಲಲ್ಲಿ ಇರುತ್ತೆ ಅಂದ್ಬಿಟ್ಟು ತೊಗೊಂಬರಕ್ಕೆ ಹೋಗ್ತಾ ಇದ್ದೀರಿ. ಗಾಡಿ ತೊಗೊಂಬರ ನಡಿಯಪ್ಪಿ ಹೋಗಿ. ಅಪ್ಪಿ ನೀನು ಎಷ್ಟು ಮುದ್ದೆ ತಿಂತೀಯಪ್ಪಿ?
ಒಂದು ತಿಂದರೆ ಜಾಸ್ತಿ,
ಒಂದು ತಿನ್ನೋದು ಕೆಪಾಸಿಟಿ ಇಲ್ಲ ನೀನು.
ಒಂದು ತಿಂತೀನಿ ಅಷ್ಟೆ.
ಹಾಂ, ದಾಸರು ಹೇಳು, ಲಾಸ್ಟ್ ಟೈಮ್ ಎಷ್ಟು ಮುದ್ದೆ ತಿಂದೆ ಹೇಳು?
ಎಷ್ಟು? ಆರೇನೋ ಏಳು.
ಏಳ ಯೋ ಸತೀಶ್ನವ್ರು ಊರವರು. ನಾನೊಂದು ಎರಡು ತಿಂತೀನಿ. ಅದೇ ರಾತ್ರಿ ಊಟ ಮಾಡ್ದಿರಿದ್ರೆ ಬೆಳಗ್ಗೆ ಒಂದು ಎರಡು ತಿಂತೀನಿ.
ನಾನು ಅಷ್ಟೇ ಹೇಳ್ತೀನಿ.
ಏನು ನಾನು ಹೇಳ್ದಂಗೆಲ್ಲ ಕಾಪಿ ಮಾಡಬೇಡ ಯೋ.
ಹೌದು, ಒಂದೇ
ಸತೀಶ್ಗೆ ಫೋನ್ ಮಾಡೋಣ ಇದು. ಸತೀಶ್ಗೆ ನಿಮ್ಮೂರವ್ನು ಯಾರನ್ನ ಬರ್ತಾನೆ ನಾನು ಕಾಂಪಿಟೇಷನ್ಗೆ ಹೇಳೋ ಬಗ ಅಂತೀನಿ.
The person you have called is speaking to someone else. You can wait or call again. ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ.
ಸ್ನೇಹಿತರೆ, ಇದಾದಮೇಲೆ ನೆಕ್ಸ್ಟ್ ಹಂಗೆ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಹೆಣ್ಮಕ್ಳಿಗೆ ಯಾರು ಬಿರಿಯಾನಿ ಬಿರಿಯಾನಿ ಕಾಂಪಿಟೇಷನ್ ಇರ್ತೀನಿ, ಯಾರು ಬಿರಿಯಾನಿ ಚೆನ್ನಾಗಿ ಮಾಡಿರ್ತಾರೋ ಅವ್ರಿಗೆ ಪ್ರೈಸ್ ಇರುತ್ತಪ್ಪಿ.
ಬಿರಿಯಾನಿ ಮಾಡೋರ್ಗ
ಬಿರಿಯಾನಿ ಮಾಡೋರ್ಗೆ. ಟೇಸ್ಟ್ ಕೊಡೋರು ಅಲ್ಲ, ಟೇಸ್ಟ್ ಕೊಡೋರು ಅವ್ರದ್ದು ಇವ್ರದ್ದು ಅಂದ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಎಲ್ಲ ಬಿರಿಯಾನಿ ಮಾಡಿಬಿಟ್ಟು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು, ಮಿಕ್ಸ್ ಅಂದರೆ ತಿರ್ಸ್ಬಿಟ್ಟು ಇಕ್ಕೋದು. ನಮ್ಮ ಮಾವನು ಇಲ್ಲ ಯಾರೋ ಒಂದು ದೊಡ್ಡ ಮನುಷ್ಯರು ಒಂದು ಇಬ್ಬರು ಮೂವರನ್ನ ಕರೆಸ್ಬಿಟ್ಟು ಫುಡ್ ಲವರ್ನ ಕೂರಿಸ್ಬಿಟ್ಟು ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ first prize, first second third prize ಮೂರು ಪ್ರೈಸ್ ಇರುತ್ತೆ. ಆಮೇಲೆ ಬಂದಿರೋರು ಪಾಪ ಅವ್ರಿಗೂ ಸರಿಸಮಾನವಾಗಿ ಒಂದು ಪ್ರೈಸ್ ಕೊಟ್ಬಿಡೋದು.
ಎಲ್ಲರಿಗೂ.
ಹಾಂ, ಎಲ್ಲರಿಗೂ. ಯಾವ ಚಪ್ಪಲಿಗೆ ಎತ್ಕೊಂಬಂದ್ಬಿಟ್ಟೆ
ನೋಡಿ ಸ್ನೇಹಿತರೆ, ಎಷ್ಟು ತಗೋಣ ಅಪ್ಪಿನಿಂದ ಮತ್ತೆ ರಿಟರ್ನ್ ಹೋಗಿದ್ದು.
ಏನಕ್ಕ?
ಏನು ಮಗ
ಇದು ಚಪ್ಪಲಿ ಪಾಪ ಒಂದ್ ಎರಡು ತಿಂಗಳಿಂದ.
ಏನು ಏನು ಕರೆಕ್ಟಾಗಿ ಕಂಟೆಂಟ್ ದದ್ದ ಅನ್ಬೇಡ, ಹ್ಞೂ ಮಾತಾಡು.
ಓಕೆ ಡನ್,
ಮಾತಾಡು ಮಗ.
ಬೇಡ ಹಂಗೆ ತಗೊಬ್ರ.
ಹ್ಞೂ,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೇ ಮೂವತ್ತನೇ ತಾರೀಕು ಜು ಜುಲೈ ಕಾಂಪಿಟೇಷನ್ ಇದೆ.
ನಾನು ಅದೆಲ್ಲ ಹೇಳಿದ್ದೀನಲ್ಲ.
ಅಲ್ಲ ಏನೋ ಒಂದು ಮತ್ತೆ
ಹ್ಞೂ ಸರಿ ಆಯಿತು.
ಹ್ಞೂ
ಮುದ್ದೆ ನಾಟಿಕೋಳಿ ಎಲ್ಲ ಇರುತ್ತೆ. ಮತ್ತು ಫಸ್ಟ್ ಪ್ರೈಸು ನಮ್ಮ ರಘುವನ ಕಡೆ ಏನಣ್ಣ ಸ್ಪೆಂಡರ್ ಅಲ್ಲ, Splendor plus, ಅದಕ್ಕೆ ಪೆಟ್ರೋಲ್ ಫ್ರೀ, ಹೆಲ್ಮೆಟ್ ಫ್ರೀ, ಮತ್ತು
Splendor plus.
ಅದೆಲ್ಲ ಇರುತ್ತೆ ಬಿಡಲ್ಲಿ.
ಸ್ಪಾಟ್ಸ್ ಎಲ್ಲ ಫ್ರೀ.
ಹಾಂ
ಒಂದು ಮೂವತ್ತು ಸಾವಿರ ಕ್ಯಾಶು ಸೆಕೆಂಡ್ ಪ್ರೈಸ್ ಅವ್ರಿಗೆ, ಮತ್ತು ತರ್ಡ್ ಪ್ರೈಸ್ ಅವ್ರಿಗೂ ಹತ್ತು ಜೊತೆ ಬಟ್ಟೆ, ಮತ್ತು ಪ್ರತಿ ಒಬ್ರಿಗೂ ಅಲ್ಲಿ ಒಂದು ಸ್ಟ್ಯಾಂಪ್ ಹಾಕಿ ಪ್ರತಿಯೊಬ್ಬರಿಗೂ ಗಿವ್ ಅವೇ ಕೊಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಶರ್ಟ್ಸು ಎಲ್ಲ ಥರ ಶರ್ಟ್ಸ್ ಇರುತ್ತೆ. ಎಲ್ ಅಣ್ಣ ಎಷ್ಟು ಜನ ಬರುತ್ತೆ ಹೇಳಲ್ಲ, ನನ್ನ ಬೋಗಸ್ ಎಲ್ಲ ಹೇಳಲ್ಲ.
ಎಷ್ಟು ಜನ ಮಗ? ಒಂದು ಎರಡು ಲಕ್ಷ ಶರ್ಟಾ? ಅಲ್ಲೋ ಎಷ್ಟು ಜನ ತಿಳ್ಬಿಟ್ಟು
ಅಲ್ಲ ಅದೇ ನಾನು ಬೋಗಸ್ ಹೇಳಲ್ಲ, ಎರಡು ಲಕ್ಷ ಎರಡು ಲಕ್ಷ ಕೊಡ್ತೀನಿ, ಹತ್ತು ಸಾವಿರ ಕೊಡ್ತೀನಿ, ಇಪ್ಪತ್ತು ಸಾವಿರ ಕೊಡ್ತೀನಿ ಅಂತ ಹೇಳಲ್ಲ. ಎಷ್ಟು ಇಲ್ಲಣ್ಣ, ಎಷ್ಟು ಜನ ಬಂದರೆ ಅಷ್ಟು ಜನ ಕೊಡ್ತೀನಿ, ಸ್ಟ್ಯಾಂಪ್ ಹಾಕೊಡು ಪರವಾಗಿಲ್ಲ, ಸ್ಟ್ಯಾಂಪ್ ಹಾಕಿ ಪ್ರತಿಯೊಬ್ಬರಿಗೂ ಅಲ್ಲಿ ಎಷ್ಟು ಜನ ಆಗುತ್ತೋ ಎಷ್ಟು ಜನಕ್ಕೂ ಕೊಡ್ತೀನಿ.
ಐನೂರು ಐ ಮಗ ಐನೂರು ಶರ್ಟು ಬೇಡ, ನನ್ನ ಮಾತು ಕೇಳು. ನಾ ಸ್ಕೂಲ್ ಮಕ್ಳನ್ನ ಕರ್ಕೊಂಬಂದ್ಬಿಡ್ತೀನಿ ಆಮೇಲೆ ಎಲ್ಲಾರು.
ಅಂದರೆ ದಯವಿಟ್ಟು ಒಂದು ಹೇಳ್ತೀನಿ, ತಲ್ಲಕ್ಕೆ ಹೋಗ್ಬೇಡಿ, ಎಲ್ಲರಿಗೂ ಸಿಗಬೇಕು. ಎಲ್ಲಿಂದನೋ ಬಂದಿರ್ತೀರ, ಕಾಂಪಿ ಕಾಂಪಿಟೇಷನ್ ಇರುತ್ತೆ, ದೊಡ್ಡೋರು ದೊಡ್ಡವರು ಎಲ್ಲ ಬಂದಿರ್ತಾರೆ, ಅದೆಲ್ಲ ತೊಂದರೆ ಆಗ್ದಿರ ಆರಾಮಾಗಿ ನಡ್ಸ್ಕೊಂಡು ಎಲ್ಲ ಖುಷಿ ಖುಷಿಯಾಗೆ ನಕ್ಕೊಂಡು ಒಂದು ಇದನ್ನು ಫಂಕ್ಷನ್ ಅನ್ನೋದು ಮುಂದಕ್ಕೆ ತಗೊಂಡೋಗೋಣ.
ಇವಾಗ ನೆಕ್ಸ್ಟ್
ಇವಾಗ ಪರ್ಚೇಸ್ ಮಾಡೋಕೆ ಹೋಗೋಣ ಬನ್ನಿ.
ಹ್ಞೂ
ಬಾಣ
ಸರಿ, ದೊಡ್ಡ ದೊಡ್ಡ ಬರೋದ ಒಂದು ಮೊಟ್ಟೆಗಳು ಬರ್ತೈತೇನೋ?
ಮೊಟ್ಟೆ ಬರ್ತೈತೆ.
ಎಲ್ಲಿ ಬರ್ತೈತೆ ಅಲ್ಲೋ?
ಏನು ಮೊಟ್ಟೆ ಅಣ್ಣ? ಕೋಳಿ ಮೊಟ್ಟೆನಾ?
ಹ್ಞೂ ಮೊಟ್ಟೆ ಎಂಬತ್ತು ಎಷ್ಟು ಡೈಲಿ ಎಂಟುನೂರು ಮೊಟ್ಟೆ ಬರುತ್ತಾ?
ಅವನು ಯಾರೋ ಕಮೆಂಟಲ್ಲಿ
ಅವಾಗ ಗಾಡಿ ಒಂದು ಬೇಕಾಗಿತ್ತು,
ಯಾವ ಗಾಡಿ ಅಣ್ಣ?
ತಾತನ ಆಸ್ತಿ ಅಜ್ಜಿನ ಆಸ್ತಿ ಅಂತ ಹಾಕೋನೆ.
ಸ್ಪ್ಲೆಂಡರು.
ಅಣ್ಣ ಬಿರಿಯಾನಿ ಕಾಂಪಿಟೇಷನ್ ಅಂತ
ಅಪ್ಪ ನನ್ನ ಕಷ್ಟ ನನಗೆ ಗೊತ್ತು, ನಿನ್ಗೇನು ಗೊತ್ತು?
ಹ್ಞೂ
ಅಲ್ಲಿ ನಿಲ್ಸಿದ್ರೆ.
ಯಾವ ಸ್ಪ್ಲೆಂಡರ್ ಇದೇನಾ?
ಹಾಂ, ಸ್ಪ್ಲೆಂಡರು. ಇದಕ್ಕಿಂತ ಇನ್ನೂ ಕಡಿಮೆ ರೇಟಲ್ಲಿ ಬೇಕಂದ್ರೆ ಎಚ್ ಎಫ್ ಹಂಡ್ರೆಡ್ ಇದೆ, ಅರವತ್ತೆಂಟು ಸಾವಿರ.
ಅರವತ್ತೆಂಟು ಸಾವಿರ
ಹಾಂ, ಬೇರೆ ಬೇರೆ.
ಸ್ಪ್ಲೆಂಡರ್ ಅಂತ ಹೇಳಿದ್ರೆ ಸ್ಪ್ಲೆಂಡರೇ ಕೊಡಬೇಕು.
ಸ್ಪ್ಲೆಂಡರ್ ಅಂದ್ರೆ ಯಾವ್ದು ಇದೆ ತಾನೆ ಸ್ಪ್ಲೆಂಡರು?
ಹಾಂ, ಇದೆ ಸ್ಪ್ಲೆಂಡರ್.
ಅದು
ಅದು ಎಚ್ ಎಫ್ ಹಂಡ್ರೆಡು.
ನೆಕ್ಸ್ಟ್ ಅಯ್ಯಪೂಜ ಅಂತ ಹೇಳಿದ್ರೆ ಅಯ್ಯಪೂಜಾನೇ ಕೊಡ್ತೀನಿ.
ಇದೆಷ್ಟು?
ಇದು ಬಂದ್ಬಿಟ್ಟು ಒಂದು ಲಕ್ಷ ಎರಡು ಸಾವಿರ ಆಗುತ್ತೆ.
ರೇಟ್ ಡಿಸ್ಕೌಂಟ್ ಬರೋ ನಮಗೆ.
ನೋಡ್ಕೊ, ಇವ್ರದ್ದೇ ಶೋರೂಮ್, ನಾವು ಪ್ರಮೋಷನ್ ಆಗ್ತೈತೆ ನೋಡ್ಕೊ. ಹಂಗೆ
ಹ್ಞೂ
ಹಾಂ, ಸರಿ.
ಕಮ್ಮಿ ಮಾಡ್ತಿ, ಎಷ್ಟಾಗುತ್ತೆ ಅಷ್ಟು ಕಮ್ಮಿ ಮಾಡಿಸ್ಬಿಟ್ಟು.
ಹಾಂ, ಮಾಡಿಸ್ಕೊಡ್ತೀನಿ.
ರೌಂಡ್ ಫಿಗರ್ ಮಾಡಿಸ್ಬಿಡು.
ಹಾಂ, ಎಷ್ಟ ಫಿಟ್ಟಿಂಗು?
ಒನ್ ಲ್ಯಾಕಾ?
ತೊಂಬತ್ತು ಸಾವಿರ
ಇದೇ ಕಲರಾ?
ಯಾವ ಕಲರ್ ಇಲ್ಲಪ್ಪಿ?
Full plain black.
ಇದೇ ಚೆನ್ನಾಗಿದೆ ಬಿಡು.
ಕಲರು
ಇದೇ ಚೆನ್ನಾಗಿದೆ.
ಅಲ್ಲ ಅಲ್ಲ, ಏನು ಅಲ್ಲಾಡ್ಸ್ತಾ ಇದೆಯಾ?
ಅಣ್ಣ.
ಅಲ್ಲಾಡ್ಸ್ಬಿಟ್ಟು ನೋಡೋಕೆ ಏನಿದೆ ನೀರಾ?
ಇವಾಗ ಇದು
ಅಪ್ಪ ಫೈನಲಾಗಿ ಎಷ್ಟು ಮಾಡ್ಕೊಡ್ತೀಯ ಹೇಳು
ಒನ್ ಲ್ಯಾಕ್ ಮಾಡ್ಕೊಡ್ತೀನಿ ರೌಂಡ್ ಫಿಗರ್ ಮಾಡಿ. ಅಷ್ಟು ಬರಲ್ಲ.
ಏನೇನು ಇದು ಕೊಡ್ತೀರಾ ಈ ಕಡೆಯಿಂದ?
ಹೆಲ್ಮೆಟ್ ಕೊಡ್ತೀವಿ, ಹೆಲ್ಮೆಟ್.
ಅಷ್ಟೇ. ಪೆಟ್ರೋಲು
ಇದೆಲ್ಲ ಏನು ಬರುತ್ತೆ? ಪೆಟ್ರೋಲ್ ಎರಡು ಲೀಟ್ರ್ ಬರುತ್ತೆ.
ಅಪ್ಪ? ಆಮೇಲೆ ಇದು ರಿಜಿಸ್ಟ್ರೇಷನು ನಮ್ಮ ಹೆಸ್ರ ಮೇಲೆ ಬೇಡ
ಅವ್ರದ್ದು ಡಾಕ್ಯುಮೆಂಟ್ ಕೊಟ್ಟರೆ, ಆಧಾರ್ ಪ್ಯಾನ್ ಕೊಟ್ಟರೆ ಸಾಕು, ನಾವು ಮಾಡ್ತೀವಿ.
ಇವಾಗಲ್ಲ. ಅವ್ರು ಯಾರಿಗೆ ಹೇಳ್ತಾರೆ, ನಮ್ಗೆ ಯಾರು ಗೊತ್ತು?
ಇವಾಗಲ್ಲ.
ಹಾಂ
ಇವಾಗ ಸದ್ಯಕ್ಕೆ ಏನಂದರೆ ನಾವು ತೊಗೊಂಡ್ಬಿಟ್ಟು ಹೋಟ್ಲಲ್ಲಿ ನಿಲ್ಸ್ಬಿಟ್ಟು ಡಿಸ್ಪ್ಲೇ ಮಾಡಿಬಿಟ್ಟು ಈ ಥರ ಮೂವತ್ತನೇ ತಾರೀಕು ಕಾಂಪಿಟೇಷನ್ ಇರುತ್ತೆ, ನಿಮ್ಮ ಲೊಕೇಶನ್ ಬೇಕಾ, ಕಾಂಪಿಟೇಷನ್ ಬಂದು ಭಾಗವಹಿಸ್ಬೇಕಂದ್ರೆ ಆ ಲೊಕೇಶನ್ಗೆ ಲಾಸ್ಟ್ ಟೈಮ್ ಮಾಡ್ದಲ್ಲ ಆ ಥರ ಆಯ್ ಅಂತ ಮಾಡ್ಕೊಂಡ್ರೆ ಲೊಕೇಶನ್ ಬರುತ್ತೆ.
ಹಾಂ ಹಾಂ
ಆ ಥರ ಮಾಡೋದಕ್ಕೆ ನನಗೆ ಇದು ರಿಜಿಸ್ಟ್ರೇಷನ್ ಏನು ಬೇಡ.
ಬರುತ್ತೆ.
ಓಕೆ, ಅವ್ರು ಗೆದ್ಮೇಲೆ ಆಮೇಲೆ ಯಾರು ಅಂತ ಮಾಡ್ಕೊಂಡು.
ಇವಾಗ ಸರಿ, ಇವಾಗ ಗೆದ್ಮೇಲೆ ಯಾರಂತ ಇಲ್ಲಿ ಕಳಿಸ್ತೀನಿ, ಆಮೇಲೆ ಅವ್ರಿಗೆ ಇದು ಮಾಡಿಕೊಟ್ಬಿಡು.
ಓಕೆ, ಮಾಡ್ಕೊಡ್ತೀನಿ.
ನಮ್ಮ ಸದ್ಯಕ್ಕೆ ಗಾಡಿ ತೊಗೊಂಡೋಗಿರ್ತೀರಿ, ನಮ್ಗೆ ಇವತ್ತೇ ಬೇಕು.
ಹಾಂ ಹಾಂ ಕೊಡ್ತೀನಿ.
ಗಾಡಿ ತೊಗೊಂಡೋಗ್ಬಿಟ್ಟು ನಾವು ಹೋಟ್ಲಲ್ಲಿ ನಿಲ್ಲಿಸ್ಕೊಂಡು ಡಿಸ್ಪ್ಲೇಗೆ ಹಾಕೊಂಡಿರ್ತೀರಿ, ಮೂವತ್ತನೇ ತಾರೀಕು ರಿಜಿಸ್ಟ್ರೇಷನ್ ಮಾಡ್ಕೊಳೋ ಥರ.
ಸರಿ ಅಣ್ಣ, ಹಂಗೆ ಮಾಡ್ತೀನಿ. ನಲ್ವತ್ತಿಂದ ಐವತ್ತು ಗಾಡಿ ಸೇಲ್ ಆಗೋದು ಹೊಸಕೋಟಲ್ಲಿ ಇದಂತೆ,
ಓಹೋ ಹೋ
ಹೌದಾ?
ಇನ್ನು ಯಾವುದೂ ಹೋಗಲ್ಲ, ಡಿಸ್ಕೌಂಟ್ ಕೊಡಲ್ಲ. ನಾನು ಹೇಳ್ತಾ ಇದ್ದೀನಿ ಅದಕ್ಕೆ, ನೀವು ಮನೇಲಿ ಅಕ್ಷಯ ನೋಡಿರೋದಕ್ಕೆ ನಾನು ಒಂದೇ ಸಲ ಅದಕ್ಕೆ.
ಅಣ್ಣ, ರೈತರಿಗೆಲ್ಲ ಏನಂದರೆ ಮೇಯ್ನು ಜಾಸ್ತಿ ಓಡಾಡ್ತಾರಲ್ಲಣ್ಣ, ಮೈಲೇಜ್ ಇದೆ ಜಾಸ್ತಿ.
ಮೈಲೇಜ್ ಜಾಸ್ತಿ ಇದು. ಇವಾಗ ರೈತರು ಯಾರನ್ನಿದ್ರೆ ಕೂಡ ಅವ್ರ ಆಲ್ದು ಸರ್ಟಿಫಿಕೇಟ್ ಇರ್ತದಲ್ಲ, ಎರಡೂವರೆ ಸಾವಿರ ರೂಪಾಯಿ ಡೈರೆಕ್ಟ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ
ಹ್ಞೂ
ಹಾಂ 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 ಓಕೆ.
ರೈತರಿಗೆ. ಆಲ್ ಸರ್ಟಿಫಿಕೇಟ್ ಹಾಲೆಲ್ಲ ಹಾಕ್ತಾರಲ್ಲ, ಅವ್ರು
ಹ್ಞೂ
ನಂದು ಐತೆ ಕೊಳ್ಳ.
ಮಾಡ್ಕೊಡ್ತಾರೆ. ನಿಮ್ಮ ಹೆಸ್ರಲ್ಲಿ ಬರಬೇಕು ಗಾಡಿ, ಆ ಥರ ಬರ್ತದೆ.
ನಾವು ಗೆದ್ದವ್ರು ಯಾರಿಗೂ ಅವ್ರ ಗಾಡಿ ಮಾಡೋದು,
ಹೌದು.
ಹಾಂ, ಅದಕ್ಕೆ ನಾನು ಡೈರೆಕ್ಟ್ ನಿಮ್ಮಿಂದ ಹೇಳ್ತೀನಿ, ನಾನು ಡಿಸ್ಕೌಂಟ್ ಮಾಡಿಬಿಡಿ, ಎರಡು ಸಾವಿರ ರೂಪಾಯಿ ಬಿಟ್ಬಿಡ್ತೀನಿ ನಾನು.
ನಮ್ಮ ಹೆಸ್ರಿಗಲ್ಲ ಅಲ್ಲ. ಹ್ಞೂ
ಹ್ಞೂ
ಒಂದು ಲಕ್ಷಕ್ಕೆ ಮಾಡ್ಕೊಡ್ತೀನಿ ಇದನ್ನು.
ಹ್ಞೂ
ಸರಿನಾ? ಒಂದು ಹೆಲ್ಮೆಟ್ ಕೊಡ್ತೀನಿ ಅಲ್ಲೇ.
ಹಾಂ ಅಲ್ಲಪ್ಪ ಸರಿ, ಇವಾಗ ಏನು ಮಾಡ್ತೇವೆ ಗೊತ್ತಾ, ಇವಾಗ ಏನೈತೆ ಈ ಗಾಡಿನ
ನಮ್ಮ
ಹಾಂ ಹಾಂ ಅರ್ಥ ಆಯ್ತಣ್ಣ.
ನಾವು ಕಾಸು ಕೊಟ್ಟು ತೊಗೊಂಡೋಗಿರ್ತೀರಿ, ಆಮೇಲೆ ನಮ್ಮ ಕಾಂಪಿಟೇಷನ್ ಯಾರು ಭಾಗವಹಿಸ್ತಾರೋ ಯಾರು ಗೆಲ್ತಾರೋ ಅವ್ರನ್ನ ಕಳ್ಸ್ಕೊಡ್ತೀನಿ.
ಅವ್ರನ್ನ ಕಳಿಸ್ಕೊಡ್ತೀರಿ, ಅವ್ರಿಗೆ ಮಾಡ್ಕೊಡ್ಬೇಕು.
ಅವ್ರಿಗೆ ಹೆಂಗೆ ಬೇಕೋ ಎಷ್ಟ ಬಿಟ್ಟಿಂಗ್ ಅವ್ರು ಇಷ್ಟಕ್ಕೆ ಬಂದಾಗ ಅವ್ರು ಮಾಡ್ಕೊಂಡ್ಲಿ.
ಹಾಂ ಹಾಂ ಆಧಾರು ಪ್ಯಾನ್ ಅಷ್ಟೇ.
ಆಧಾರ್ ಕಾರ್ಡ್ ತರಲಿ, ಬರೀ ಆಧಾರ್ ಕಾರ್ಡಾ? ಹ್ಞೂ, ಆಧಾರ್ ಹಾಂ ಆಧಾರು PAN.
Akshay Food Factory ಅಂತ ಬರೀರಿ, ಅವ್ರು ಕೊಡ್ತಾರದು.
ಇಲ್ಲ, ನಾಲ್ಕು ಫ್ರೀ ಸರ್ವಿಸ್ ಇರುತ್ತೆ, ಲೇಬರು ವಾಷಿಂಗು ಫ್ರೀ ಇರ್ತದೆ.
ಹ್ಞೂ
ಆಯಿಲ್ ಚಾರ್ಜು ಕನ್ಸ್ಯೂಮಬಲ್ ಬರುತ್ತೆ, ಏನು ಬರುತ್ತೋ ಪೇ ಮಾಡಬೇಕಾಗುತ್ತೆ. So five years engine warranty ಇರುತ್ತೆ, ಸೆವೆಂಟಿ ತೌಸಂಡ್ ಕಿಲೋಮೀಟರ್ವರೆಗೂ. ಫೈವ್ ಇಯರ್ಸ್
ನೋಡ್ಕೊಳ್ರಪ್ಪ, ಗೆದ್ದವ್ರಿಗೆ ಇವರೆಲ್ಲ ಹೇಳ್ತಾರ, ನಮಗಲ್ಲ, ಯಾರು ಗೆಲ್ತೀರೋ ಅವ್ರಿಗೆ.
ಅವ್ರಿಗೆ ಇಲ್ಲಿ ಬಂದು ಫ್ರೀಯಾಗಿ ಸರ್ವಿಸ್ ಇರುತ್ತೆ, ಅದ್ರ ಲೇಬರ್ ಚಾರ್ಜು ಅದೇನಿರುತ್ತೋ, ಬರೀ ಆಯಿಲ್ ಮಾತ್ರ ಚಾರ್ಜ್ ಇರುತ್ತೆ.
ಹ್ಞೂ ನೀವು ಆದಷ್ಟು ನೋಡಿಕೊಂಡು ಎಷ್ಟು ಜನ ಬರ್ತೀರೋ ಅವ್ರ ಕಾಂಪಿಟೇಟರ್ ಬಂದು ಹೆಸ್ರು ಕೊಡೋದಾಗಲಿ, ಇಲ್ಲಾಂದರೆ ಅಲ್ಲೇ ಬಂದು ಭಾಗವಹಿಸೋದಾಗಲಿ ಬಂದು ಮಾಡಿರಿ ಜಲ್ದಿ.
ಕ್ಯಾಶ್ ಮಾಡ್ತೀರಾ, ಅಮೌಂಟ್ ಫೋನ್ಪೇ
ಕ್ಯಾಶ್ ಕ್ಯಾಶ್ ಅಬ್ಬ.
ಜೋರಾಗಿ ಎಣಿಸ್ತಾರೆ ರಗಣ, ಅದೆಲ್ಲ ಕಷ್ಟಪಟ್ಟಿರೋ ದುಡ್ಡು ಏನಣ್ಣ. ಬೆಳಿಗ್ಗೆ ಒಂದು ಗಂಟೆಗೆ ಎದ್ದು ಬೆವರು ಸುರಿಸ್ಕೊಂಡು ಎಷ್ಟು ಕಷ್ಟಪಟ್ಟಿರೋ ಅವ್ರಿಗೆ ಗೊತ್ತು.
ಇವನು ಒಂಥರ ಅಫಿಷಿಯಲ್ ರೈತನು, ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಮಾಡಾಗೆ ಒಂಬತ್ತು ಗಂಟೆ ಮೇಲೆ ರೈತನು.
ಓಕೆ
ಏನಪ್ಪಿ ಇರೋದು ಹೇಳಿ ಸತ್ಯ. ಹಾಂ
ಅಣ್ಣ, ಏನು ಹಾಕಿದ್ಯಾ? ಟೊಮೊಟೊನ ಏನು ಹಾಕಿದ್ಯಾ?
ಬನ್ನಿ ಅಣ್ಣ, ಕ್ಯಾಶ್ ಕೌಂಟರ್.
ರೋಸ್. ನೋಡಿ, ಯಾರಿಗಾದ್ರೂ ರೋಸ್ ಬೇಕಂದ್ರೆ ಅಪ್ಪಿ ನನ್ನ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ತಗೊಳ್ಳಿ ಸ್ನೇಹಿತರೆ, ಈ ಥರ ಮಾಡ್ತಾ ಇರೋದು ಏನು ಕಂಟೆಂಟ್ ಅಂದರೆ ಇದೆಲ್ಲ ಜನ ಕೊಟ್ಟಿರೋ ಪ್ರೀತಿನೇ. ಏನಿದು ಯೂಟ್ಯೂಬಿಂದ ರೆವಿನ್ಯೂ ಬಂದಿರ್ಬೋದು, ಈ ಈ ಈ ಥರ ರೆವಿನ್ಯೂ ಬರೋದಾಗಲಿ ಇನ್ನೊಂದಾಗಲಿ ನೆಕ್ಸ್ಟ್ ನೆಕ್ಸ್ಟ್ ದಿನದಲ್ಲಿನ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ದೊಡ್ಡ ದೊಡ್ಡ ಕಾಂಪಿಟೇಷನ್ ಮಾಡೋದಕ್ಕೆ ರೆಡಿ ಆಗ್ತೀನಿ. ಏನೇ ಬರಲಿ, ನಾನು ಯೂಟ್ಯೂಬಿಂದ ಇನ್ಕಮ್ ಬಂದಿರೋದ್ರಿಂದ ಇನ್ಮೇಲೆ ಕೊಡೋತಾರೆ ಏನೋ ಮಗ.
ನೀವು ಯಾವ ಥರ ಸಪೋರ್ಟ್ ಮಾಡ್ತೀರೋ ನಾವು ಆ ಥರ ಮುಂದಕ್ಕೆ ಬರ್ತಾನೆ ಇರ್ತೀರಿ, ನಿಮಗೆ ಅದು
ಹ್ಞೂ ಅರೆ ನನ್ನ ಉದ್ದೇಶ ಏನಂದರೆ ಯೂಟ್ಯೂಬಿಂದ ಎಷ್ಟು ದುಡ್ಡು ಬರುತ್ತೋ ಅಷ್ಟು ದುಡ್ಡು ಈ ಥರ ಕಾಂಪಿಟೇಷನ್ ಮಾಡೋಣ ಅಂತ ರೆಡಿ ಆಗಿದ್ದೀರಿ. ನೀವು ಇದೇ ಥರ ಸಪೋರ್ಟ್ ಮಾಡಿರಿ ಏನೋ ಬ್ರದರ್.
ಅಷ್ಟೇ.
ನಮಸ್ಕಾರ ಸ್ನೇಹಿತರೆ, ಯಶವಂತ್ ಅಂತ ಹೀರೋ ಭಗತ್ ಮೋಟರ್ಸಿಂದ ಹೊಸಕೋಟೆ ಟೋಲ್ ಪಾಸಲ್ಲೇ ಇರೋದು ನಮ್ಮ ಶೋರೂಮು. ಸೊ ನಮ್ಮ ಬ್ರೋಝೋನ್ ಕಡೆಯಿಂದಾಗಲಿ Akshay Food Factory ಕಡೆಯಿಂದಾಗಲಿ ತುಂಬ ರೈತರಿಗೆ ಒಳ್ಳೇದು ಮಾಡ್ತಿದ್ದಾರೆ. ಸೊ ಈ ಥರ ಕಾಂಪಿಟೇಷನ್ ಕೊಟ್ಟು ರೈತರಿಗೆ ಕೆಲಸಕ್ಕೆ ಆಗಲಿ, ಒಂದು ಸ್ವಿಗ್ಗಿ ಝೊಮ್ಯಾಟೊ ಆಗಲಿ, ಏನೇ ಮಾಡೋಕ್ಕಾಗಲಿ ಒಂದು ಗಾಡಿ ಅಂತ ಫಸ್ಟ್ ಪ್ರೈಸ್ ಅಂತ ಇಟ್ಟಿದ್ದಾರೆ. ನಮ್ಮ ಹೀರೋ ಶೋರೂಮಲ್ಲಿ ಇದೇ ಥರ ನಾವು ಡಿಸ್ಕೌಂಟ್ ಕೊಟ್ಟು ಗಾಡಿ ಕೊಡ್ತೀರಿ, ಅವರು ಇದೇ ಥರ ರೆಫರ್ ಮಾಡ್ತಾ ಇಲ್ಲ. ಸೊ ನೆಕ್ಸ್ಟ್ ಏನಂದರೆ, ಯಾರಾದರೂ ರೈತರಿಗೆ ಮಾತ್ರ, ರೈತರಿದ್ದರೆ ಅವ್ರದ್ದು ಸರ್ಟಿಫಿಕೇಟ್ ತೊಗೊಂಡು ಬಂದರೆ ಬ್ರೋಝೋನ್ ಕಡೆಯಿಂದಾಗಲಿ ಈ Akshay Food Factory ಕಡೆಯಿಂದಾಗಲಿ ರೆಫರು ಅವ್ರ ಕಡೆಯಿಂದ ರೆಫರ್ ಆಗಿರ್ಬೇಕು. ಅವ್ರ ಕಡೆಯಿಂದ ರೆಫರ್ ಆಗಿದ್ದರೆ ಫುಲ್ ಫಿಟ್ಟಿಂಗ್ ಎಲ್ಲ ಫ್ರೀ ಮಾಡಿಸ್ಕೊಡ್ತೀರಿ, ಎರಡು ಲೀಟ್ರ್ ಪೆಟ್ರೋಲ್ ಹಾಕ್ಕೊಡ್ತೀರಿ.
ಬನ್ನಿ ಸ್ನೇಹಿತರೆ, ಸಪೋರ್ಟ್ ಮಾಡಿರಿ ಶೋರೂಮ್ಗೆ.
ಖಂಡಿತ.
ನಮ್ಮ ಆಚೆ ಏ ಅಂಶ ಯಾವ
ಸ್ನೇಹಿತರೆ ನಡೆ ಸರಿ, ಹತ್ತು ಕಡೆ ಲೈ, ಹತ್ತು ಕಡೆ ಹೋಗೋ ಮಾತಾಡ್ತಾ ಇದ್ದೀರಿ ಲೈ. ಏ ಹೋಗ ಹತ್ತು ಕಡೆ.
ಅಲ್ಲ ಹಾಂ
ತಿಳ್ಸಲೇ
ಯಾವ ಡೇಟು ಗೊತ್ತಿಲ್ಲ.
ಡೇಟ್ ನಾನು ಹೇಳ್ದಂಗೆ ಕೇಳೋ, ಮೂವತ್ತನೇ ತಾರೀಕು ಮೂವತ್ತು.
ಫೋನ್ ಮಾಡ್ದೆ ಅರ್ಜೆಂಟಾಗಿ ಬಂದ, ಬಂದರೆ ನೋಡಿದ್ರೆ ಇಲ್ಲಿ ಏಯ್ ಸೀನಣ್ಣು ಫೋನ್ ಮಾಡಿದ್ನು, ಅಪ್ಪಿ ಫೋನ್ ಮಾಡಿದ್ನು, ಗಾಡಿ ತಗೊಬೇಕು.
ನಾ ಕರ್ದೇ ಇಲ್ಲ ನೀನು ಅಲ್ಲಿ. ಹಾಂ ಓಕೆ.
ನಾನೆಲ್ಲ ನನಗೆ ತಗೊಡ್ತಾನೇನಂದರೆ ನೋಡಿದ್ರೆ ಕಾಂಪಿಟೇಷನ್ಗೆ ಅಂತ ಹೇಳ್ತಾವನೆ. ಪಾಪ ಯಾರೇ ಬರಲಿ ಗೆಲ್ಲೋರು ಆರಾಮಾಗಿ ಖುಷಿ ಖುಷಿಯಾಗಿ ಸಂತೋಷವಾಗಿ ಗಾಡಿ ತಗೊಂಡೋಗ್ಬೋದು.
ಥರ್ಡ್ ಪ್ರೈಸ್ ಅವ್ನು ಗಾಡಿ ಕೊಟ್ಬಿಡು ನೋಡು. ಡಿಯೋ ಡಿಯೋ ಕೊಟ್ಬಿಡು ನಿಂದು
ತರಡುಗಳು
ಡಿಯೋ ಕೊಟ್ಬಿಡು.
ನೀನೇ ನಿನ್ನ ಕಡೆಯಿಂದ ಏನೋ ಥರ್ಡ್ ಪ್ರೈಸ್
ಚೆನ್ನಾಗಿ ಉಪ ಉಪಾಸನೆ ಬಂದ್ಬಿಟ್ಟು ಹೊಟ್ಟೆ ಹಿಂಗೆ ಹೋಗಿರ್ಬೇಕು, ಹೋಗ್ಬೇಕಾದ್ರೆ ಇದು ಸ್ಟೆಪ್ ಮಾಡ್ಕೊಂಡು ಹೋಗ್ಬೇಕು ಎತ್ಕೊಂಡು.
ಹಾಂ
ಹೆಂಗೆ?
ಹಾಂ
ನಿನ್ನ ಕಡೆ ನಾಲ್ಕನೇ ಪ್ರೈಸ್ ಏನು?
ನನ್ನ ಕಡೆಯಿಂದನಾ? ಹೋದ್ ಹೋದ್ ಸರಿ.
ಏನೋ ಬೇಡ, ಒಂದು ಎರಡು ಕ್ರೇಟ್ ಫೇರ್ ಲೋರಿ ಕೊಟ್ಬಿಡಿ ಜನಕ್ಕೆ ಪಾಪ. ನೋಡಿ ಝೂಮ್ ಮಾಡಿ,
ಏಯ್ ಇದು ಹಾಕ್ಬೇಡ ಇದ್ಲೈ,
ಝೂಮ್ ಮಾಡಿ ಸ್ನೇಹಿತರೆ ನೋಡ್ರಿ, ಫೇರ್ ಲವ್ಲಿ ಇವ್ ಇರೋ ಕಲರ್ಗೆ ನನ್ನ ಮಗನ ಅಲ್ಲಿ ನೋಡ್ರಿ.
ಸಿಕ್ದವ್ರೆಲ್ಲ ಅದೇ ಕೇಳ್ತಾರೆ.
ಏ ಇರೋ ನಿಮಿಷ ಲೇ, ಏ ಇರೋ ಇರೋ ನಿಮಿಷ ಲೇ.
ಕಲರೆಲ್ಲ ಫುಲ್ ಕರ್ಗಾಗ್ಬಿಟ್ಟಿದ್ದೀನಿ, ತೋಟದಲ್ಲಿ ಕೆಲಸ ಜಾಸ್ತಿ
ನೋಡ್ರಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಿತ್ತು ಇರೋ
ಕಾಣಿಸ್ತದೆ ಮಗ. ಹೌದಾ? ಏನು ನೋಡ್ತೀನಿ, ಅಲ್ಲಿ ನೋಡ್ತೀನಿ ಇರು. ಏಯ್ ಬಿದ್ದು ಅಪ್ಪ ಇರೋದೇ ನಾವು ಕರ್ರಿಗೆ, ಅದರಲ್ಲೇನೈತೆ?
ದೇವ್ರೇ ಆಯ್ತು.
ನಿನ್ ಕಡೆಯಿಂದ ಏನ್ ಪ್ರೈಸ್ ಹೇಳೋದು?
ನನ್ನ ಕಡೆಯಿಂದ ಹೂನಾರ ಹಾಕ್ತಾ ಇರ್ತೀರಪ್ಪ
ಯಾವ್ದೌದು
ಸರಿ
ಹೌದು ಸೀನಾ, ನನ್ನ ಬರ್ಡೇ ಐತೆ ಇಪ್ಪತ್ತೆರಡನೇ ತಾರೀಕು.
ಯಾವ್ದಾದ್ರು ಸರಿ. ಹಾಂ ರಾ
ಥರ್ಡ್ ಪ್ರೈಸ್, ಫೋರ್ತ್ ಪ್ರೈಸ್ ಇದು.
ಹಾಂ ಹಾಂ ಕೊಟ್ಬಿಡಲ್ಲ.
ಇದು ಗಾಡಿ ಎಲ್ಲೈತೆ ಗಾಡಿ? ಸೆಕೆಂಡ್ ಪ್ರೈಸ್ ಅಲ್ಲ, ಥರ್ಡ್ ಪ್ರೈಸ್ ಅಣ್ಣ.
ಹ್ಞೂ ಯೋಚನೆ ಮಾಡಿ ಒಳ್ಳೆ ಗಿಫ್ಟೇ ಕೊಡ್ಬೇಕು ಸೀನಾಡನ್ಕ.
ಸೀನಂದು ಇಪ್ಪತ್ತು. ನಿನ್ ಕಡೆಯಿಂದ ಅಣ್ಣ? ನಿನ್ ಕಡೆಯಿಂದ
ನನ್ನ ಕಡೆ ನಮ್ಮ ಮಾವ ನಾನೇ ದೊಡ್ಡ ಗಿಫ್ಟ್ ಅಲ್ಲಿ.
ಯಾರ
ಏನಾ
ಏನ್ ಗಿಫ್ಟು?
ಮಗ ಇನೋವಾ ಕೊಡ್ಸಿದ್ದೀರಿ ಮಗ
ಹಾರ ಹೂವಿನಾರ.
ಎಮ್ ಎಚ್ ಫುಲ್
ಮೊನ್ನೆ.
ನಮ್ಮ ಮಾವನ್ ಬರ್ತಡೆ ಇನೋವಾ ತಗೊಂಡು ಗೊತ್ತಾಗಿಲ್ಲ ಅಪ್ಪೆ.
ಹ್ಞೂ
ಹೆಂಗ ಆಫ್ ಮಾಡೋದು?
ಗಾಡಿ ಆಫ್ ಮಾಡೋದು ಕೊಟ್ಟಿದ್ರೆ ದೊಡ್ಡದಾಗಿ ಗಾಡಿ ಮೇಲೆ ಕೂತ್ಕೊಂಡು.
ದೊಡ್ಡದಾಗಿ ಏನ್ ಕೂತ್ಕೊಂಡಿಲ್ಲ ನಿಮ್ಗೆ ಹಿಂದೆ. ಗೈಸ್ ರೆಡಿ ಆಯ್ತು ಗೈಸ್, ಬನ್ನಿ ಗೈಸ್ ಇವಾಗ ಹೋಗೋಣ. ಏನ ಮಗ?
ಮೋಟರ್ ಬೈಕ್, ಮೋಟರ್ ಬೈಕ್
ಹಾ, ಭಗತ್ ಹೀರೋಯಿಂದ ತಗೊಂಡು ಗಾಡಿ ತಗೊಂಡು ಹೋಗ್ತಾ ಇದೀರಿ ನಮ್ಮ ಅಭಿಮಾನಿಗಳಲ್ಲ ಅವ್ರೇ. ಬರಲೇ ಬರೋ ಹೋಟ್ಲದ ಬರ್ರಿ.
ಇದು ಅಂಗಡಿ ಹತ್ರ ನಮ್ಮ Akshay Food Factory ಮುಂದೆ ನಿಲ್ಸಿರ್ತೀರಿ, ಪ್ರತಿಯೊಬ್ಬರು ಬಂದ್ ಫೋಟೋ ಇಟ್ಕೋಬಹುದು.
ಹಾಂ, ಏ ಸಖತ್ತಾಗೈತಪ್ಪ ದೇವ್ರನ್ನ ಓಡ್ಸಕ್ಕೆ. ಓಹೋ ಓಹೋ, ಏ ಭಾರಿ ಲೆಕ್ಕಾಚಾರದಿಂದ ಓಡಿಸ್ರಪ್ಪ ದಯವಿಟ್ಟು ಗಾಡಿ, ಸುಮ್ಮನೆ ಹುಡುಗಾಟ ಅಲ್ಲ.
ಫೀಲಿಂಗ್ ಫೀಲಿಂಗ್ ಹಾ
ಇರೋ ಯಾವುದೋ ಫೋನ್ ಬಂದ್ಬಿಡ್ತು ಮಗಲಿ. ರಾಜ ಮಾರ್ತಾಂಡ ಬರ್ತವ್ರೆ ಇವಾಗ ಅಣ್ಣ. Done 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 Splendor. ಹಾಂ ರೈಟ್ ನಡಿಯ. ಓಯ್ ದೇವ್ರಣೆ ಗಾಡಿ ಬಲೆ ಆಯ್ತಪ್ಪ ಬ್ರದರ್, ಸಖತ್ತಾಗೈತೆ ಮಗ ಓಡ್ಸ ಗಾಡಿ. ಏನೋ ಅನ್ಕೊಂಡೆ ನಾನು ಅಲ್ಲಿ
ಫೀಲು ಅಂದ್ರೆ ಇದು ಮೈಲೇಜ್ ಮೈಲೇಜ್ ಸಾಕು ಫೀಲು.
ಮೈಲೇಜ್ ಎಲ್ಲೋ ನನ್ನ ಮಗನೇ ಓಡ್ಸಾಗ ಸಖತ್ತಾಗೈತೆ ನೋಡು. ಚೆ ಚಲುವಿನ ಚಿತ್ತಾರಲ್ಲಿ ಹೋಗ್ತಾ ನೋಡಿ ಹಿಂಗೆ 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 ಸಿಕ್ಕಾಂಶ ಬಿದ್ಗಿತ್ತು ಹೋಗ್ಬೇಡ ನನ್ನ ಮಗನೇ. ಏಯ್ ಸುಮ್ಮನೆ ಅಲ್ಲ ಅಂತ ಒಳ್ಳೇದಾಗಲಿ, ಗೆದ್ಕೊಂಡು ಮಜಾ ಮಾಡ್ಕೊಳ್ರಿ. ಗಾಡಿ ತೊಗೊಂಬಂದಿದ್ದೀರಿ. ನಮ್ಮದು ಏನಂದರೆ ಕಂಟೆಂಟು ಏನೋ ಹೊಸ ರೀತಿಯಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಿ, ಮಾಡೋಣ, ಎಲ್ಲ ಒಳ್ಳೇದಾಗಲಿ. ನಿಮ್ಮ ಸಪೋರ್ಟ್, ಜನರ ಸಪೋರ್ಟು, ಜನರಿಂದ ನಾನು, ನನ್ನಿಂದ ಜನ ಅಲ್ಲ, ಜನ ಸಪೋರ್ಟ್ ಮಾಡಿದ್ದಕ್ಕೆ ಈ ಕಾ ಇವಾಗ ಈ ಟೈಮಲ್ಲಿ ಈ ಥರ ಗಾಡಿ ತೊಗೊಂಡಿರೋದು. ನೀವು ಸಪೋರ್ಟ್ ಮಾಡಿ. ಇದೇ ಥರ ಇನ್ನೂ ಒಂದು ಗಾಡಿ ಎಲ್ಲ ಬುಲೆಟ್ ಆಗಲಿ ಇನ್ನೊಂದಾಗಲಿ ನೆಕ್ಸ್ಟ್ ಲೆವೆಲ್ಗೆ ಇಡೋಣ. ನಮ್ಮ ಕೈಯಲ್ಲಿ ಆದಷ್ಟು ಇಡೋಣ. ಏನೋ ಬ್ರದನ್?
ನೀವು ಯಾವ ತರ ಸಪೋರ್ಟ್ ಮಾಡ್ತೀರಾ ಆ ತರ ಒಂದೊಂದ್ ಸ್ಟೆಪ್ಪೇ. ನೆಕ್ಸ್ಟ್ ಬೈಕ್ ಆಯ್ತು, ನೆಕ್ಸ್ಟ್ ಫಸ್ಟ್ ಗೋಲ್ಡ್ ಆಯ್ತು, ನೆಕ್ಸ್ಟ್ ಬೈಕ್ ಆಯ್ತು, ನೆಕ್ಸ್ಟ್ ಕಾರು, ಅದಾದ್ಮೇಲೆ ಇನ್ನೊಂದು ದೊಡ್ಡದಾಗೆ.
ಹ್ಞೂ, ಈ ಒಂದೇ ಫಾರ್ಚುನರ್ ನೆಕ್ಸ್ಟು
ಹಾ, ಗಾಡಿ ಸಖತ್ತಾಗೈತಲ್ಲ ನೋಡ್ಸಕ್ಕೆ.
ಚೆನ್ನಾಗಿತ್ತು ಮಗಲ್ಲಿ. ಅದೇ ಇದೊಂದು ಒಂದು ಎಂಬತ್ತು ಎಪ್ಪತ್ತರಲ್ಲಿ ಓಡಿಸ್ಕೊಬೋದು, ನೂರು ನೂರಿಪ್ಪತ್ತೆಲ್ಲ ಓಡಿಸೋದು ಭಾರಿ ಎಫೆಕ್ಟು. ಬಂತು ಬಂತು ಗಾಡಿ ಬಂತು ಗಾಡಿ ಬಂತು, ನಡಿ ನಡೀರಿ. ಹ್ಞೂ
ಆದ್ಮೇಲೆ ಇನ್ಶೂರೆನ್ಸ್
ನಡಿಯಪ್ಪ. ಎಲ್ಲಿ ನಿಲ್ಸೋಣ ಹೋಟ್ಲ ನೋಡಪ್ಪಗ, ಯಾವ ಟೇಬಲ್ ಮೇಲೆ?
ಇಲ್ಲಿ ಟೇಬಲ್ ಮೇಲೆ ನೋ, ಈ ಟೇಬಲ್ ಮೇಲೆ ನಿಲ್ಸೋಣ. ಇಲ್ಲ
ಪಿಕಪ್ ಗಾಡಿ ಫುಲ್ ಪಿಕಪ್.
ಅಲ್ಲಪ್ಪ, ನಮ್ಮ ಮಾವ ಗಾಡಿ ಪಿಕಪ್ ಅಲ್ಲ ಇದು, ಸ್ಪ್ಲೆಂಡರ್ ಪಿಕಪ್.
ಊನಪ್ಪ ಗಾಡಿನ ಹೊಸ ಗಾಡಿ ಪಿಕಪ್ ಇಲ್ದಿರೋದು.
ಇದ್ದಂಗೆ
ಸ್ನೇಹಿತರೆ, ಕಾಂಪಿಟೇಷನ್ಗೆಲ್ಲ ರೆಡಿ ಆಗ್ಬಿಟ್ರಿ. ಗಾಡಿ ಹೋಟ್ಲ್ ಹತ್ರ ಇದೆ, ಹೋಟ್ಲ್ ಹತ್ರ ತೊಗೊಂಬಂದು ಇಟ್ಟಿದ್ದೀರಿ. ಇವಾಗ ಏನಿಲ್ಲ, ಇವಾಗ ನೆಕ್ಸ್ಟ್ ಇನ್ನು ಮೂರು ನಾಲ್ಕು ದಿವಸದಲ್ಲಿ ಇನ್ನು ಯಾರ್ಯಾರು ಹೆಸರು ಕೊಡ್ತೀರಾ, ಏನೇನು ಬರ್ಸ್ತೀರಾ ಎಲ್ಲ ಬರ್ಸ್ಬಿಟ್ಟು ನಾನು ರೆಡಿ ಆಗ್ರಿ. ಇನ್ನು ಪ್ರತಿ ಸತಿ ಹೇಳ್ತಾ ಇದೀನಿ, ಮೂವತ್ತನೇ ತಾರೀಕು ಎರಡು ಗಂಟೆಗೆ ಕಾಂಪಿಟೇಷನ್. ಮುದ್ದೆ ನಾಟಿ ಕೋಳಿ ಸಾರು ಇರೋದು. ಮುದ್ದೆ ಒಂದೊಂದು ಬಂದ್ಬಿಟ್ಟು ಒಂದೊಂದು ಕೆ ಜಿ ಇರುತ್ತೆ. ಎಲ್ಲ ಯೋಚನೆ ಮಾಡ್ಕೊಂಡು ಎಲ್ಲ ಕ್ಲಿಯರಾಗಿ ಬಂದು ಹೋಟ್ಲಲ್ಲಿ ಹೆಸರು ಕೊಡ್ರಿ. ಒಂದು ವೇಳೆ ಆಗಿಲ್ಲ ಅಂದರೆ ಅಲ್ಲಿ ಕಾಂಪಿಟೇಷನ್ ಆಗೋ ಜಾಗದಲ್ಲಿ ಬಂದ್ಬಿಟ್ಟು ನಿಮ್ಮ ಹೆಸರು ಕೊಟ್ಟು ನೀವು ರೆಡಿ ಆಗ್ರಿ. ಸಿಗೋಣ ಕಾಂಪಿಟೇಷನಲ್ಲಿ.
First prize bike, second prize cash, third prize ಬಟ್ಟೆ ಹತ್ತು ಜೊತೆ. ಮತ್ತೆ ಎಲ್ಲರಿಗೂ ಬಂದವ್ರಿಗೆಲ್ಲ ಗಿವ್ ಅವೇ ಶರ್ಟ್ ಇರುತ್ತೆ. ಸ್ಟ್ಯಾಂಪ್ ಹಾಕ್ಬಿಟ್ಟು ಪ್ರತಿಯೊಬ್ಬರಿಗೂ ಗಿವ್ ಅವೇ ಕೊಡ್ತಾ ಇರೋದು. ದಯವಿಟ್ಟು ರೆಸ್ಟ್ ಮಾ ಅಂದ್ರೆ ತಲ್ಲಕ್ಕೋ ಅದರ ಒಂದು ತೊಂದರೆ ತೊಗೊಳಕ್ ಹೋಗ್ಬಿಡಿ. ಆರಾಮಾಗಿ ಒಂದು ಖುಷಿ ಖುಷಿಯಾಗಿ ಒಂದು ಫಂಕ್ಷನ್ ತರ ಮಾಡೋಣ. Akshay Food Factory ಯಿಂದ Bro Zone ಕಡೆಯಿಂದ. Bye bye, see you.
ಮಗ ನೋಡ್ಕೊಂಡು ಕೊಡ್ತಾರೋ ಗಾಡಿಗೆ ತಲ್ಲಿ.